ಇವಲ್ ಬಂದೇ ಬರ್ತಾರೆ. ಇಲ್ಲೇ ಇದ್ದು ಅವರಿಬ್ರು ಒಂಚಾಕಿ ಈ ಜನಗಳ ಮುಂದೆಲ್ಲ ರುಬ್ಬೇಕಣ.
ಬರ್ಲಿ ಬರ್ಲಿ ಕಲ, ಅವರಿಬ್ಬರನ್ನ ಇವತ್ತು ಕಾಲು ಕೈ ಮುರ್ದೆ ಸುವಾ.
ಹಾ ಹಾ ಮುರ್ದಿ ಅಣ್ಣ. ಅಕಸ್ಮಾತ್ ಏನಾರ ಒಂದ್ ತಿರುಗ್ ಬಿದ್ದ ಅನ್ಕೋ, ನೀನಂತೂ ಎದ್ರುಕೊಳಕ್ ಹೋಗ್ಬೇಡ. ನಾನು ಇಲ್ಲೇ ಪಕ್ಕದಲ್ಲೇ ಇರ್ತೀನಿ. ಒಂದೇ ಒಂದ್ ಕೂಗಾಕ್ ಸಾಕು, ಪಟಕ್ ಅಂತ ಬಂದು ಅವಳ ಕಾಲ್ನು ಮುರಿದು ಹಾಕ್ಬಿಡುವ.
ಲೇ ಉಗ್ರಲ್ಲಿ ಹೋಗುದ ಕೊಡ್ಲಿ ತಕೊಂಡ್ ಕಡಿದ್ರು ಅನ್ನುವಂಗೆ ಯಾಕ ಜೈಲ್ಗೆ ಹೋಗ್ಬೇಕು? ಈ ಅವ್ರು ಬರ್ಲಿಕ್ಕಲ್ಲ, ಇಲ್ಲೇ ಮಾಡ್ತೀನಿ ಮಾರಿ ಹಬ್ಬವಾ.
ಹಾ ಅಣ್ಣ, ಅಲ್ಲಿ ನೋಡೋಣ, ಅಲ್ಲಿ ನೋಡೋಣ, ಇಬ್ರು ಹೆಂಗೆ ಕೈ ಕೈ ಹಾಕೊಂಡ್ ಬರ್ತಾವ್ರ ಹೆಗ್ಲ ಮೇಲೆ.
ಇಲ್ಲ ಬರ್ಲಿ ಬರ್ಲಿ ಕಲ.
ಬಾ, ನಾವೊಬ್ರು ಅಲ್ಲೇ ನಿಂತ್ಕೊಂಡು ಅವ್ರ ರೊಮ್ಯಾನ್ಸ್ ನೋಡುವ.
ಹಾ ನಾವ್ ಇಲ್ಲೇ ಬಲ.
ಬಾ, ಇರೋ ಇರಪ್ಪ ಬಾ.
ರಂಬೆ, ಯಾರು ಇಲ್ಲ ಸುತ್ತಮುತ್ತ, ಇಲ್ಲ ನಿಂತ್ಕವೆ.
ಹಾ ಸರಿ, ನೀನ್ ಆ ಸರ್ಕಲ್ ಅಲ್ಲಿ ಐಸ್ ಕ್ಯಾಂಡಿ ತಗೊಂಡಿಯಲ್ಲ ಹಾಲಿಂದು, ಎಲ್ಲ ತೋರ್ಸೋದು.
ಅಯ್ಯೋ ಚಿನ್ನ, ಈ ಬಿಸಿಲು ಜಳಕ ಅದು ಇಷ್ಟೊಂದು ಗಂಟೆ ಇರ್ತದೇನೆ?
ಮತ್ತೆ
ಎಲ್ಲ ಕರ್ಗಿ ಕರ್ಗಿ ಹರಿದೋಗಿ ಕಡ್ಡಿ ಮಾತ್ರ ಉಳ್ಕೊಂಡದೆ. ತಗೋ
ಕೈ ಕೊಡ್ಲಾ?
ಕಡ್ಡಿ, ಏನ್ ಕೈ ಕೊಡೋದು?
ಆಯ್ತು, ಹೋಗ್ಲಿ ಬಿಡ. ನೋಡು, ನಾ ಅರಿತಿರುವೆ ನಿನ್ನ ಮನಸ್ಸು, ನಾ ಕಾಣುತ್ತಿರುವೆ ವಿಧ ವಿಧಾದ ಕನಸು.
ಅಲ್ಲಿ ನೋಡೋಣ, ಜೊಲ್ ನನ್ ಮಗ ಕಾಣೋಣ.
ಸುಂಟರ ಗಾಳಿ ಸುಂಟರ ಗಾಳಿ ಹಚ್ಚುತ್ತೈತೆ ಮೈಯನ್ನ, ರಂಗು ರಂಗೋಲಿ ರಂಗು ರಂಗೋಲಿ ಹಚ್ಚುತ್ತೈತೆ ಅಂದಾನ. ಬಚ್ಚಿಟ್ಟುಕೊಳ್ಳದೆ ಮುಚ್ಚಿಟ್ಟುಕೊಳ್ಳದೆ ಬಿಚ್ಚಿ ಬಿಚ್ಚಿ ತೋರ್ಸು ಆಸೆನ, ಗೀಚಿಟ್ಟುಕೊಳ್ಳದೆ ಬಾಚಿಟ್ಟ ತುಂಬಿಕೋ ಚುಚ್ಚಿ ಚುಚ್ಚಿ ಕೊಳ್ಳೋ ಮನಸ್ಸನ್ನ. ಸುಂಟರ ಗಾಳಿ ಈ ಸುಂಟರ ಗಾಳಿ.
ಸುಂಟರ ಗಾಳಿ ಸುಂಟರ ಗಾಳಿ ಡೋಲು ಬಡಿಸಿತು ಹುಡುಗನ್ನ, ಚೆಂಗು ಚೆಂಗಾಲಿ ಚೆಂಗು ಚೆಂಗಾಲಿ ಸೀಲು ಹೊಡೆಸಿತು ಹುಡುಗಿನ. ಕಾಲ್ಶೀಟು ಕೇಳದೆ ಕನ್ಫರ್ಮ್ ಮಾಡದೆ ಕಚ್ಚಿಕೊಂಡು ಹೋಯ್ತು ಹೃದಯನ. ಕಣ್ಮುಚ್ಚಿ ಕುಂತರು ಕನ್ಫ್ಯೂಸ್ ಆಗಿದ್ದರು ಕಳಚಿ ಕೊಟ್ಟೆ ಬಿಡ್ತು ಪ್ರೀತಿನ. ತುಂಟರ ಗಾಳಿ ನಮ್ ಸುಂಟರ ಗಾಳಿ.
ಏ ಜಿಲ್ಲ, ಏ ಜಿಲ್ಲ, ಏ ಜಿಲಕ ಚಿಕ್ಕ ಜಿಲ್ಲ, ಏ ಜಿಲ್ಲ, ಏ ಜಿಲ್ಲ, ಏ ಜಿಲಕ ಚಿಕ್ಕ ಜಿಲ್ಲ.
ಕಣ್ಣು ಚುರುಕು ಅಂತು ಕೆನ್ನೆ ಸರ್ರಕ್ಕು ಅಂತು ಯಾಕೆ ಕಿರಿಕು ಮಾಡ್.